ಋಗ್ವೇದದ ಪ್ರಥಮ ಅಧ್ಯಾಯದ ಪ್ರಥಮ ಪಾದದ ಕೊನೆಗೆ ಒಂದು ಮಾತು ಹೇಳ್ತದೆ, ಆನೋ ಭದ್ರ ಕೃತವೋ ಎಂತು ವಿಶ್ವತ ಅಂತ. ಒಳಿತು ಎಂಬುದು ಇದ್ರೆ ಅದು ನಾನಾ ದಿಕ್ಕಿನಿಂದ ನಮ್ಮ ಊರಿಗೆ ಹರಿದು ಬರಲಿ, ನಮ್ಮ ಮನೆಗೆಲ್ಲ, ನನಗೆಲ್ಲ, ನನ್ನ ಕುಟುಂಬಕ್ಕೆಲ್ಲ, ನಮ್ಮ ಊರಿಗೆ ಹರಿದು ಬರಲಿ, ಆ ಮೂಲಕ ಊರು ಸಮೃದ್ಧವಾಗಲಿ ಅಂತ ಆಶಯ. ಅಂತ ಚಿಂತನೆಯ ಅಡಿಯಲ್ಲಿ ನಾವೆಲ್ಲ ಬದುಕಬೇಕು. ನಾರಾಯಣ ಗುರುಗಳು ಅನುಕಂಪ ದಶಕ ಅಂತ ಒಂದು ಪದ್ಯದಲ್ಲಿ ನಬಿಯನ್ನು ಮುತ್ತು ರತ್ನಮೋ ಅಂತ ಒಂದು ಉಲ್ಲೇಖ ಮಾಡಿದ್ದಾರೆ. ನಬಿಯ ಚಿಂತನೆಗಳು ಅದು ಶಾಂತಿಯ ಸಮಾಧಾನದ ಚಿಂತನೆಗಳು. ಅದನ್ನು ಬಿಟ್ಟು ನಾವು ಕ್ರೂರ ಚಿಂತನೆಯತ್ತ ಹೋಗ್ತಾ ಇದ್ದೇವೆ. ನಬಿ ಏನು ಹೇಳಿದ್ದಾರೆ, ಭಾರತೀಯ ಋಷಿ ಮುನಿಗಳು ಏನು ಹೇಳಿದ್ದೇವೆ ಅದನ್ನು ನಾವು ಕೇಳುವುದಿಲ್ಲ. ನಾವು ಯುದ್ಧದಿಂದ ಜಯಿಸ್ತೇವೆ ಅಂತ ಅದು ಸಾಧ್ಯವೇ ಇಲ್ಲ. ಸಂಕುಚಿತ ಮನೋಭಾವ ನಮ್ಮಲ್ಲಿ ಯಾವತ್ತು ಬರ್ತದ ಆವತ್ತು ದೇಶ ಉದ್ಧಾರ ಆಗುವುದಿಲ್ಲ. ನಾವು ಎಲ್ಲರೂ ತಪ್ಪು ಮಾಡಿದವನನ್ನು ಸಂರಕ್ಷಣೆ ಮಾಡುವಂತ ಒಂದು ಸಂಘ ಹೊರಟಿದೆ. ದಯವಿಟ್ಟು ಅದರಿಂದ ಹೊರಡೆ ಬಾರಿ. ಯಾರು ತಪ್ಪು ಮಾಡಲಿ, ಅವನು ಬ್ರದರು ಅಲ್ಲ, ಅವನು ಕೌಟುಂಬಿಕನಲ್ಲ, ಅವನು ಅಲ್ಲ, ಅವನನ್ನು ದೂರ ಇಡಿ. ತಪ್ಪು ಮಾಡಿದವನನ್ನು ದೂರ ಇಟ್ಟಾಗ ತನ್ನಿಂತಾನೆ ಸಮಾಜ ಸುಸಂಸ್ಕೃತಿಯ ಪಥವನ್ನು ಹತ್ತುತ್ತದೆ. ನಿಮ್ಮೆಲ್ಲರಲ್ಲಿ, ನಮ್ಮೆಲ್ಲರ ಎಲ್ಲರ ಹೃದಯ ಏನು ರಕ್ತ ಇದೆ, ಆ ರಕ್ತದಲ್ಲಿ ಬರಬೇಕು ಸೌಹಾರ್ದತೆ. ಆ ಸೌಹಾರ್ದತೆ ರಕ್ತದಲ್ಲಿ ಬಂದಾಗ ಮಾತ್ರ ನಾವು ಮನುಷ್ಯನಾಗಿ ಬದುಕಲಿಕ್ಕೆ ಸಾಧ್ಯ. ಎಲ್ಲಿ ನಾವು ಯಾವ ವಿಚಾರವನ್ನು ಸಮಪ್ರದವಾಗಿ ಅಂದ್ರೆ ಕರೆಕ್ಟಾಗಿ ಅರ್ಥ ಮಾಡಿಕೊಳ್ಳದೆ ಏನೋ ವಿಚಾರ ಬಂತು, ಏನೋ ಆಯಿತು ಅಂತ ಒಮ್ಮೆಲೆ ಹಾರಿ ಬೀಳುವುದರಿಂದ ಮನುಷ್ಯನಲ್ಲಿ ಇದನ್ನು ಏನಂದ್ರೆ ಈ ರಾಜಕೀಯ ಪಕ್ಷಗಳು ಅವರ ಸ್ವಾರ್ಥಕ್ಕಾಗಿ ನಮ್ಮನ್ನು ಬಳಸ್ಕೊಳ್ತಾ ಇದೆ. ಪ್ರತಿಯೊಬ್ಬ ಮನುಷ್ಯನು ರಾಜಕೀಯ ಎಂಬ ಶಕ್ತಿಯಿಂದ ದೂರ ಇರಿ, ಆಗ ತನ್ನಿಂತಾನೆ ಶಾಂತಿ ಸಮಾಧಾನ ಹುಟ್ಟುತ್ತದೆ. ಈ ಒಂದು ಯಾತ್ರೆ, ಈ ಮಳೆ ಹೇಗೆ ಬಂದು ಹೋಯ್ತೋ ಹಾಗೆ ನಮ್ಮಲ್ಲಿರುವ ಕಲ್ಮಶ ಮನಸ್ಸಿನ ದುಷ್ಟ ಚಿಂತನೆಗಳೆಲ್ಲ ಕಳೆದು ಹೋಗ್ಲಿ. ನಾವೆಲ್ಲ ಶಾಂತಿ ಸಮಾಧಾನದಿಂದ ಇನ್ನಾದರೂ ಬದುಕುವ ಯಾವುದೇ ದುಶ್ಚಿಂತನೆ ಇಲ್ಲದೆ ಒಳ್ಳೆಯ ಸಮೃದ್ಧಿ ಕರ್ನಾಟಕದಲ್ಲಿ ಮಂಗಳೂರು ಒಂದು ಮಾದರಿಯ ಊರು ಆಗಲಿ ಅಂತ ಈ ನಾನು ನಿಮಗೆಲ್ಲರಿಗೂ ಶುಭವನ್ನು ಹಾರೈಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಇವತ್ತು ಈ ರೀತಿ ಧಾರಾಕಾರ ಮಳೆ ಸುರಿತಾ ಇದೆ. ಹಿಂದೂಗಳಿದ್ದಾರೆ, ಮುಸಲ್ಮಾನರಿದ್ದಾರೆ, ಕ್ರೈಸ್ತರಿದ್ದಾರೆ, ಎಲ್ಲ ಧರ್ಮದವರು ಒಟ್ಟು ಸೇರಿ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಈ ಮಳೆ ಮಳೆ ದೇವರು ಕೊಟ್ಟಿರೋದು. ಮಳೆ ಕೊಡುವ ದೇವರಿಗೆ ಭೇದ ಭಾವ ಇಲ್ಲ. ಮುಸ್ಲಿಮರಿಗೆ ಮಳೆ, ಹಿಂದೂಗಳಿಗೆ ಮಳೆ ಇಲ್ಲ, ಕ್ರಿಶ್ಚಿಯನ್ಗೆ ಸ್ವಲ್ಪ ಮಳೆ, ಜೈನರಿಗೆ ಹೆಚ್ಚು ಮಳೆ ಅಂತ ಅದು ಯಾವುದು ದೇವರಿಗಿಲ್ಲ. ಆದ್ರಿಂದ ಎಲ್ಲರಿಗೂ ಸಮಾನವಾಗಿ ದೊರಕುತ್ತಿರುವ ದೇವರ ಒಂದು ಔದಾರ್ಯವನ್ನ ನಾವು ಚಿಂತಿಸಲಿಕ್ಕಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಮಳೆಯನ್ನು ಕೊಟ್ಟಿದ್ದಾನೆ. ಆದರೆ ಈ ಮಳೆ ನಾವು ನಮ್ಮ ಕಾರ್ಯಕ್ರಮಕ್ಕೆ ಯಾವತ್ತೂ ಅಡ್ಡಿ ಬರಲಿಲ್ಲ. ಇಲ್ಲಿ ಇಷ್ಟು ಜನ ಪಥಸಂಚಲನ ಮಾಡಿದಾಗ ನೀವು ಗಮನಿಸಿರ್ಬೇಕು, ಎಲ್ಲ ಧರ್ಮದವರು ಇದ್ರು, ಎಲ್ಲ ಪಕ್ಷದವರು, ಮತ ಪಂಥದವರು ಇದ್ರು. ಒಂದು ಸಂದೇಶ ಇದೆ, ಏನು ಅಂತ ಕೇಳಿದರೆ, ಮಳೆ ಬಂದು ಮಳೆಯ ನೀರಿನಿಂದ ನಮ್ಮ ಮೈ ಒದ್ದೆಯಾಗಬಹುದು, ಆದರೆ ಬಡ ಜನರ ಕಣ್ಣೀರಿನಿಂದ ಮನುಷ್ಯನ ಮನಸ್ಸುಗಳು ಒದ್ದೆಯಾಗಬಾರದು, ಮನುಷ್ಯ ಹೃದಯಗಳು ಒದ್ದೆಯಾಗಬಾರದು. ಹಾಗಾಗಿ ನಮ್ಮ ಘೋಷಣೆ ಹೃದಯ ಹೃದಯಗಳನ್ನು ಬೆಸೆಯೋಣ. ನಮಗೆ ಗೊತ್ತಿದೆ, ಹೃದಯ ಇವತ್ತು ನಮ್ಮಲ್ಲಿ ಬುದ್ಧಿವಂತಿಕೆ ಇದೆ, ಶಿಕ್ಷಣ ಇದೆ, ಆದರೆ ಮಾನವೀಯತೆ ಇಲ್ಲ, ಹೃದಯವಂತಿಕೆ ಇಲ್ಲ. ಆ ಕಾರಣಕ್ಕಾಗಿ ನಮ್ಮಲ್ಲಿ ಶಾಂತಿ ಬಹಳಷ್ಟು ದೂರವಾಗ್ತಾ ಇದೆ. ನಾವು ಎಲ್ಲರೂ ಒಂದಾಗಿ, ನಮ್ಮ ಹಿಂದೆ ಹಿಂದಿನ ಕಾಲದಲ್ಲಿ ನಾವು ಹೇಗಿದ್ದೇವೆ ಅಂತ ಹೇಳಿದ್ರೆ ಜಾತಿ ಮತ ನೋಡ್ತಾ ಇರಲಿಲ್ಲ, ಎಲ್ಲರೂ ಒಟ್ಟಾಗಿ ಎಲ್ಲ ವ್ಯವಹಾರಗಳನ್ನು ಮಾಡ್ತಾ ಇದ್ರು, ಒಟ್ಟಾಗಿ ತಿಂತಾ ಇದ್ರು, ಕುಡಿತಾ ಇದ್ರು, ಎಲ್ಲವನ್ನೂ ಮಾಡ್ತಾ ಇದ್ರು. ಆದ್ರೆ ಇವತ್ತು ನಮ್ಮ ನಡುವೆ ಗೋಡೆಗಳನ್ನು ಕಟ್ಟಲಾಗಿದೆ, ನಮ್ಮ ನಡುವೆ ಬಿರುಕುಗಳನ್ನು ಉಂಟು ಮಾಡಲಾಗಿದೆ. ಮತ್ತೆ ನಾವು ನಮ್ಮ ಹಳೆಯ ದಿನಗಳನ್ನು ಮರುಕಳಿಸಬೇಕು. ಉತ್ತಮವಾದ ಒಂದು ನಾಡುಗಳಿಗೆ, ಉತ್ತಮವಾದ ಒಂದು ನಾಡಿಗೆ ಪ್ರಯತ್ನ ಪಡುವ ಸಂಕಲ್ಪವನ್ನು ತೊಟ್ಟು ಈ ಕಾರ್ಯಕ್ರಮವನ್ನ ನಾವು ನಡೆಸಿದ್ದೇವೆ. ಒಂದು ಕಾರ್ಯಕ್ರಮದಲ್ಲಿ ಮಾತ್ರ ಅಲ್ಲ, ದೈನಂದಿನ ಬದುಕಿನಲ್ಲಿ ಒಂದಾಗಿ ಬದುಕುವ ಎನ್ನುವ ಸಂದೇಶವನ್ನು ಸಾರುವ ಮೂಲಕ ಒಳ್ಳೆಯ ನಾಡುಗಳು ಬರಲಿ ಅಂತ ಹೇಳಿ ಹಾರೈಸ್ತಾ.
ಈ ಕರಾವಳಿ ಮತ್ತು ಭಾರತದಲ್ಲಿ ಶಾಶ್ವತ ಶಾಂತಿ ವಾಸವಾಗಿರಲಿ.
ಕರಾವಳಿ ಭಾಗದಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಬೇಕು ಎಂಬ ಉದ್ದೇಶದಿಂದ ಎಸ್ ವೈ ಎಸ್ ಸಂಘಟನೆ ಇವತ್ತು ಕುಂದಾಪುರದಿಂದ ಮಂಗಳೂರುವರೆಗೆ, ಮಂಗಳೂರಿಂದ ಮುಂದಕ್ಕೆ ಹೋಗತಕ್ಕಂಥ ಸೌಹಾರ್ದತೆ ಯಾತ್ರೆಯನ್ನು ಮಾಡಿದ್ದಾರೆ.
ಜೈ ಹಿಂದ್, ಜೈ ಕರ್ನಾಟಕ. ಉತ್ತಮವಾದ ಮಾತುಗಳನ್ನಾಡಿದ ಪಾದ್ರಿಯವರಿಗೆ ಧನ್ಯವಾದಗಳು.
ಈ ಯಾತ್ರೆ ನಿಜವಾಗಿಯೂ ಒಂದು ಸಮಾಜವನ್ನು ಕಟ್ಟತಕ್ಕಂಥದ್ದು.
ಕಾರ್ಯಕ್ರಮದ ಮುಕ್ತಾಯದ ಹಂತಕ್ಕೆ ನಾವು ತಲುಪುತ್ತಾ ಇದ್ದೇವೆ.
ಇವತ್ತು ಇವತ್ತು ಸಮಾಜದಲ್ಲಿ ನಮಗೆ ನಮ್ಮ ಕರಾವಳಿ ಭಾಗದಲ್ಲಿ ಯಾರಿ ಯಾರು ಶಾಂತಿ ಸೌಹಾರ್ದತೆಯನ್ನು ಕೆಡವತಕ್ಕಂಥ ಕೆಲಸ ಮಾಡ್ತಾರೆ ಮತ್ತು ಆ ಮೂಲಕ ತಮ್ಮ ರಾಜಕೀಯವನ್ನ ಬೇಳೆಯನ್ನು ಬೆಳೆಸ್ತಕ್ಕಂಥ ಕೆಲಸ ಮಾಡ್ತಾರೆ, ಅವರಿಗೆ ನಮ್ಮ ವಿರೋಧ ಇದೆ ಅಂತ ಹೇಳುವಂಥದ್ದು ಎಸ್ ಎಸ್ ವೈ ಎಸ್ ಸಂಘಟನೆಯ ಒಂದು ಶಾಂತಿಯ ಸಂದೇಶ.
ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದಂತಹ ಎಸ್ ಎಸ್ ರಾಜ್ಯ ಅಧ್ಯಕ್ಷರಾಗಿರುವಂತಹ ಬಶೀರ್ ಸೈದಿ ಬೆಂಗಳೂರವರು ಸಮಾರೋಪ ಮಾತುಗಳನ್ನು ಆಡ್ತಾ ಇದ್ದಾರೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಅಲ್ಹಮ್ದುಲಿಲ್ಲಾಹ್, ಬಹಳ ಸುಂದರವಾದ ಒಂದು ಕಾರ್ಯಕ್ರಮವಾಗಿದೆ.
ಇದು ಸರ್ವ ಧರ್ಮಗಳ ಶಾಂತಿಯ ತೋಟ ಇರ್ತಕ್ಕಂಥ ಜಿಲ್ಲೆ.
ನಿನ್ನೆ ಬೆಳಿಗ್ಗೆಯಿಂದ ಪ್ರಾರಂಭಗೊಂಡ ಕಾರ್ಯಕ್ರಮದಲ್ಲಿ ಅಲ್ಹಮ್ದುಲಿಲ್ಲಾಹ್ ರಾತ್ರಿವರೆಗೆ ಕಾರ್ಯಕ್ರಮ ಬಹಳ ಕಾರ್ಯಕ್ರಮ ನಡೆಯುವ ಸಂದರ್ಭದಲ್ಲೂ ಕಾಲ್ನಡಿಗೆ ಸಂದರ್ಭದಲ್ಲೂ ಮಳೆ ಸ್ವಲ್ಪ ನನಗೆ ಸಪೋರ್ಟ್ ಮಾಡಿತ್ತು.
ಈ ಜಿಲ್ಲೆಗಳಲ್ಲಿ ಯಾರು ಸೌಹಾರ್ದತೆಗೆ ಧಕ್ಕೆ ತರುವಂಥ ಕೆಲಸ ಮಾಡ್ತಾರೆ ಅಂಥವರನ್ನ ಜನ ಸಹಿಸೋದಿಲ್ಲ. ಧರ್ಮ, ಜಾತಿ, ಭೇದ ಭೇದವನ್ನು ಎಲ್ಲವನ್ನ ಬಿಟ್ಟು ನಾವೆಲ್ಲರೂ ಭಾರತೀಯರು.
ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಡೆದ ಸಂದರ್ಭದಲ್ಲಿ ಮಂಗಳೂರಿನಲ್ಲಿ ಮಳೆ ಬೇಕು ಎನ್ನುವ ರೀತಿಯಲ್ಲಿ ಅಲ್ಲಾಹು ತಾಲ ನಮಗೆ ನಮ್ಮ ಕಣ್ಣುಗಳ ಬೆರೆಸಲಿಕ್ಕೋಸ್ಕರ ಅಲ್ಲಾಹು ತಾಲ ಮಳೆಯನ್ನು ಕೊಟ್ಟಿದ್ದಾನೆ.
ಯಾರು ಭಾರತದಲ್ಲಿ ಹುಟ್ಟಿದಾರೋ ಅವರು ಭಾರತದ ನೆಲ, ಜಲ ಮತ್ತು ಜನರನ್ನ ಪ್ರೀತಿಸ್ತಕ್ಕಂಥವ್ರು. ಯಾವುದೇ ಕಾರಣಕ್ಕೂ ಕೋಮುವನ್ನ ಹತ್ತಿ ಹತ್ಯೆ
ಮಂಗಳೂರಿನಲ್ಲಿ ಮಳೆಯಲ್ಲ, ಇಲ್ಲಿ ಬೆಂಕಿ ಬಿದ್ದರೂ ಸುನ್ನಿ
ಕಾರ್ಯಕ್ರಮಕ್ಕೆ ಹಿಂಜರಿಯುವ ಕೆಲಸವೇ ಇಲ್ಲ ಅಂತ ತೋರಿಸಿಕೊಂಡ ಒಂದು ಕಾರ್ಯಕ್ರಮ ಆಗಿತ್ತು.
ಮಾಡ್ತಕ್ಕಂಥದ್ದು ಇರ್ಬೋದು, ಸೌಹಾರ್ದತೆಗೆ ಧಕ್ಕೆ ತರುವಂಥದ್ದು ಇರ್ಬೋದು, ಸಮಾಜದಲ್ಲಿ ಅಶಾಂತಿಯನ್ನು ಮೂಡಿಸ್ತಕ್ಕಂಥದ್ದು ಇರ್ಬೋದು, ಇದನ್ನು ನಾವು ಖಂಡನೆ ಮಾಡ್ತೇವೆ, ಇದನ್ನು ಸಹಿಸುವುದಿಲ್ಲ ಅಂತ ಹೇಳುವ ಸಂದೇಶ ಕೊಡ್ಲಿಕ್ಕೆ ಎಸ್ ವೈ ಎಸ್ ಸಂಘಟನೆ ಕರ್ನಾಟಕ ಏನು ಇವರು ಹೋರಾಟ ಮಾಡ್ತಾ ಇದೆ, ಇದು ಅತ್ಯಂತ ಶ್ಲಾಘನೀಯ.
ಬಹಳ ಉತ್ತಮವಾದ ರೀತಿಯಲ್ಲಿ ನಮ್ಮೊಂದಿಗೆ ಇಲ್ಲಿ ಮಾತನಾಡಿದ್ದಾರೆ ನಮ್ಮ ಸ್ವಾಮೀಜಿಗಳು, ಅದೇ ರೀತಿ ನಮ್ಮ ಹಿರಿಯ ಮುಖಂಡರುಗಳೆಲ್ಲರೂ, ನನ್ನ ಪ್ರೀತಿಯ ಸಹೋದರರೇ, ಒಂದೇ ನಮ್ಮ ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘದ ಅಂಗವಾಗಿ ಇದೊಂದು ಪ್ರಥಮ ಒಂದು ಕೆಲಸ.